ಎಲ್ಲರಿಗೂ ನಮಸ್ಕಾರ. MADEEK ACADEMY JAMAKHANDI YouTube ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ವಿಶೇಷ ತರಗತಿಯಲ್ಲಿ ಒಂದೆರಡು ಶಾಸನಗಳ ಬಗ್ಗೆ ಅಧ್ಯಯನ ಮಾಡೋಣ ಅಂತ ಬಂದಿದ್ದೀನಿ. ಅಂದರೆ ಕೆಲವು ಪರೀಕ್ಷೆಗಳಲ್ಲಿ ಇವುಗಳ ಮೇಲೆ ಮತ್ತು ಇವುಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳ ಮೇಲೆ ಏನು ಮಾಡಿದ್ದಾರೆ ಪರೀಕ್ಷೆಯಲ್ಲಿ ಕೇಳಿರೋದ್ರಿಂದ ಅಂಥ ಶಾಸನಗಳ ಬಗ್ಗೆ ಏನು ಮಾಡೋಣ ಇವತ್ತು ಡಿಸ್ಕಷನ್ ಮಾಡೋಣ. ಸೊ ಅಂಥ ಶಾಸನದಲ್ಲಿ ಮೊದಲ ಶಾಸನ ಯಾವುದಂತಂದ್ರೆ Inscriptions ಅಥವಾ ಶಾಸನಗಳು ಅಂತ ನಾವು ಕರಿತೀವಿ ಇದನ್ನು. Inscriptions ಅಥವಾ ಶಾಸನಗಳು. ಶಾಸನಗಳಂತಂದ್ರೆ ಇದರಲ್ಲಿ the systematic study of inscriptions is called, ಹೌದಾ, ಎಪಿಗ್ರಫಿ ಅಂತ ಕರೀತಾರೆ ಇದನ್ನ. ನುಮಿಸ್ಮ್ಯಾಟಿಕ್ಸ್ ಅಂದ್ರೆ ನಾಣ್ಯಗಳ ಬಗ್ಗೆ ಅಧ್ಯಯನ ಮಾಡೋದು. ಸೊ ಇವತ್ತು ನಾ ಯಾವ ಶಾಸನ ಅಂತಂದ್ರೆ ಗಿರ್ನಾರ್ ಶಾಸನ ಅಂತ ತಗೊಂಡಿದ್ದೀನಿ. ಗಿರ್ನಾರ್ ಶಾಸನ. ಗಿರ್ನಾರ್ ಶಾಸನವನ್ನು ಹೊರಡಿಸಿದವರು ಯಾರಂತಂದ್ರೆ ರುದ್ರದಾಮನ್, ಒಂದನೇ ರುದ್ರದಾಮನ್ ಹೊರಡಿಸ್ತಾನೆ. ರುದ್ರದಾಮನ್ ಒಂದನೇ ರುದ್ರದಾಮನ್ ಹೊರಡಿಸ್ತಾನೆ. ಎಷ್ಟರಲ್ಲಿ ಹೊರಡಿಸ್ತಾನೆ ಅಂದ್ರೆ ಕ್ರಿಸ್ತ ಶಕ 150ರಲ್ಲಿ. ಹೌದಾ, ಕ್ರಿಸ್ತ ಶಕ 150ರಲ್ಲಿ ಈ ಶಾಸನವನ್ನು ಹೊರಡಿಸ್ತಾನೆ. ಈ ಶಾಸನದ ಭಾಷೆ ಯಾವುದಂತಂದ್ರೆ ಈ ಶಾಸನದ ಭಾಷೆ ಯಾವುದಂತಂದ್ರೆ ಸಂಸ್ಕೃತ. ಸಂಸ್ಕೃತ ಭಾಷೆ. ಸಂಸ್ಕೃತ ಭಾಷೆಯಾಗಿದ್ದು ಇದು ಯಾವ ಲಿಪಿಯಲ್ಲಿದೆ ಅಂದ್ರೆ ಬ್ರಾಹ್ಮಿ ಲಿಪಿಯಲ್ಲಿದೆ. ಬ್ರಾಹ್ಮಿ ಲಿಪಿಯಲ್ಲಿದೆ. ಹೌದಾ, ಇದು ಭಾಷೆ ಯಾವ್ದಂದ್ರೆ ಸಂಸ್ಕೃತ ಬ್ರಾಹ್ಮಿ ಲಿಪಿಯಲ್ಲಿರ್ತಕ್ಕಂಥ ಈ ಗಿರ್ನಾರ್ ಶಾಸನ. ಇದನ್ನ ಮೊದಲ ಬಾರಿಗೆ ಯಾರು ಓದಿದ್ರು ಅಂತಂದ್ರೆ 1838ರಲ್ಲಿ. ಹೌದಾ, 1838ರಲ್ಲಿ ಜೇಮ್ಸ್ ಪ್ರಿನ್ಸೆಪ್ ಎಂಬುವರು, ಜೇಮ್ಸ್ ಪ್ರಿನ್ಸೆಪ್ ಅಂತಕ್ಕಂಥ ವ್ಯಕ್ತಿ ಏನ್ ಮಾಡ್ತಾನೆ? ಹೌದಾ, ಪ್ರಿನ್ಸೆಪ್ ಅಂತಕ್ಕಂಥ ವ್ಯಕ್ತಿ ಇದನ್ನು ಮೊದಲ ಬಾರಿಗೆ ಓದ್ತಾನೆ. ಅದಾದ್ಮೇಲೆ ಈ ಗಿರ್ನಾರ್ ಶಾಸನದಲ್ಲಿ ಏದ್ರ ಬಗ್ಗೆ ಉಲ್ಲೇಖ ಇದೆ ಅಂತಾರೆ ಸುದರ್ಶನ್ ಕೆರೆ. ಸುದರ್ಶನ್ ಕೆರೆ. ಹೌದಾ, ಈ ಸುದರ್ಶನ್ ಕೆರೆಯನ್ನು ಯಾರು ಕಟ್ಟಿಸಿದ್ರು ಅಂತಂದ್ರೆ ತುಷಾಸ್ಪ ಕಟ್ಟಿಸ್ತಾನೆ, ಪುಷ್ಯಗುಪ್ತ.
ಪುಷ್ಯಗುಪ್ತ ಇದನ್ನು ಕಟ್ಟಿದವ ಪುಷ್ಯಗುಪ್ತ. ಇದಕ್ಕೆ ಕ್ಯಾನಾಲ್ ಅನ್ನ ಮಾಡಿ ನೀರಾವರಿಯನ್ನ ಅನುಕೂಲ ಮಾಡಿಕೊಟ್ಟವ್ರು ಯಾರಂದ್ರೆ ತುಷಾಸ್ಪ. ಹೌದಾ, ತುಷಾಸ್ಪ. ಈ ಸುದರ್ಶನ್ ಕೆರೆಯಲ್ಲಿ ಏನ್ ಉಲ್ಲೇಖ ಇದೆ ಅಂತಂದ್ರೆ, ಈ ಪುಷ್ಯಗುಪ್ತ ಏನ್ ಮಾಡ್ತಾನೆ, ಸುದರ್ಶನ್ ಕೆರೆಯನ್ನು ಕಟ್ಟಿ ನೀರಾವರಿಗೆ ಅನುಕೂಲ ಮಾಡಿಕೊಟ್ಟ ಅಂತೇಳಿ ಉಲ್ಲೇಖ ಇದೆ. ನೀರಾವರಿ ಉದ್ದೇಶಕ್ಕಾಗಿ. ಆಮೇಲೆ ಕೆನಾಲ್ ಅನ್ನ ಕಟ್ಟಿ ಈ ಇದ್ರ ಬಗ್ಗೆ ಸುದರ್ಶನ್ ಕೆರೆ ಮತ್ತು ಈ ತುಷಾಸ್ಪ ಮತ್ತು ಇನ್ನು ಪುಷ್ಯಗುಪ್ತನ ಬಗ್ಗೆ, ಆಮೇಲೆ ರುದ್ರದಾಮನ ಬಗ್ಗೆ ಏನ್ ಮಾಡಿದ್ದಾರೆ, ಪರೀಕ್ಷೆಯಲ್ಲಿ ಪ್ರಶ್ನೆಯನ್ನ ಕೇಳಿದ್ದಾರೆ. ಸೊ ಇನ್ನೊಂದು ಶಾಸನ ಅಲಹಾಬಾದ್ ಶಾಸನ, ಎರಡನೇದು ಅಲಹಾಬಾದ್ ಸ್ತಂಭ ಶಾಸನ. ಅಲಹಾಬಾದ್ ಸ್ತಂಭ ಶಾಸನ, ಅಲಹಾಬಾದ್ ಸ್ತಂಭ ಶಾಸನ. ಅಲಹಾಬಾದ್ ಸ್ತಂಭ ಶಾಸನವನ್ನ ಕೆತ್ತಿದವರು ಯಾರಂತಂದ್ರೆ ಯಾರು? ಹರಿಶೇನ. ಕೆತ್ತಿದವನು ಯಾರಂತಾರೆ? ಹರಿಶೇನ. ಹರಿಶೇನ ಕೆತ್ತಿಸ್ತಾನೆ. ಹೌದಾ? ಈ ಸಮುದ್ರಗುಪ್ತನ ಬಗ್ಗೆ ಉಲ್ಲೇಖವನ್ನು ನೀಡುತ್ತೆ ಇದು. ಸಮುದ್ರಗುಪ್ತನ ಬಗ್ಗೆ ಏನ್ ಮಾಡುತ್ತಾ ಉಲ್ಲೇಖವನ್ನು ನೀಡ್ತದೆ. ಸೊ ಸಮುದ್ರಗುಪ್ತನ ಬಗ್ಗೆ ಉಲ್ಲೇಖವನ್ನು ನೀಡುತ್ತಾ ಹರಿಶೇನ ಏನಾಗಿದ್ದ ಅಂತಂದ್ರೆ ಈತನೊಬ್ಬ ಸಂಧಿ ವಿಗ್ರಹಿಕ. ಸಂಧಿ ವಿಗ್ರಹಿಕ ಅಂದ್ರೆ ಫಾರಿನ್ ಮಿನಿಸ್ಟರ್ ಅಂತ ಕರಿತಿದ್ರು ಆಗಿನ ಸಮಯದಲ್ಲಿ. ಫಾರಿನ್ ಮಿನಿಸ್ಟರ್, ಹೌದಾ? ಈತನನ್ನ ಫಾರಿನ್ ಮಿನಿಸ್ಟರ್ ಅಂತ ಕರಿತಿದ್ರು. ಈ ಹರಿಸೇನ ಏನ್ ಮಾಡಿದ ಅಂದ್ರೆ ಅಲಹಾಬಾದ್ ಸ್ತಂಭ ಶಾಸನ ಯಾವ ಭಾಷೆಯಲ್ಲಿದೆ ಅಂದ್ರೆ ಇದು ಕೂಡ ಸಂಸ್ಕೃತ ಭಾಷೆಯಲ್ಲಿದೆ. ಹೌದಾ? ಸಂಸ್ಕೃತ ಭಾಷೆಯಲ್ಲಿದೆ. ಮತ್ತೆ ಲಿಪಿ ಯಾವ್ದಂತಾರೆ, ಇದು ಕೂಡ ಬ್ರಾಹ್ಮಿ ಲಿಪಿ, ಬ್ರಾಹ್ಮಿ ಲಿಪಿಯಲ್ಲೇ ಇರ್ತಕ್ಕಂಥದ್ದು. ಇದಾದ್ಮೇಲೆ ಇದು ಸಮುದ್ರಗುಪ್ತನ ಬಗ್ಗೆ ಉಲ್ಲೇಖ ನೀಡುತ್ತೆ, ಸಮುದ್ರಗುಪ್ತನ ದಿಗ್ವಿಜಯಗಳ ಬಗ್ಗೆ. ಸಮುದ್ರಗುಪ್ತನ ದಿಗ್ವಿಜಯಗಳು, ಕಾಂಕ್ವೆಸ್ಟ್ಸ್ ಆಫ್ ಸಮುದ್ರಗುಪ್ತ ಅಂತ ಹೇಳ್ತೀವಿ ನಾವು. ಆಮೇಲೆ ಈ ಅಲಹಾಬಾದ್ ಸ್ತಂಭ ಶಾಸನ ಕೌಶಂಬಿ ಒಳಗಿತ್ತು ಮೊದಲು. ಎಲ್ಲಿತ್ತು? ಕೌಶಂಬಿ ಒಳಗಿತ್ತು. ಹೌದಾ? ಕೌಶಂಬಿ ಒಳಗಿತ್ತು. ಇದನ್ನ ಕೌಶಂಬಿಯಿಂದ ಏನ್ ಮಾಡ್ತಾನೆ ಫಿರೋಜ್ ಶಾ ತುಗ್ಲಕು ಇಲ್ಲಿಂದ ಶಿಫ್ಟ್ ಮಾಡಿ ದೆಹಲಿಯಲ್ಲಿ ತಗೊಂಡೋಗಿ ಪ್ರೊಟೆಕ್ಟ್ ಮಾಡ್ತಾನೆ. ದೆಹಲಿಗೆ ತಗೊಂಡೋಗಿ ಈತ ಪ್ರೊಟೆಕ್ಟ್ ಮಾಡ್ತಾನೆ. ನಂತರದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಈ ಸಮುದ್ರಗುಪ್ತನ ಬಗ್ಗೆ ಉಲ್ಲೇಖ ಏನಿದೆ ಅಂತಾರೆ, ಅಲಹಾಬಾದ್ ಸ್ತಂಭ ಶಾಸನವನ್ನ ಪ್ರಯಾಗ್ ಪ್ರಶಸ್ತಿ ಶಾಸನ ಅಂತ ಕೂಡ ಕರೀತಾರೆ. ಈತನ ಬಗ್ಗೆ ಏನು ಉಲ್ಲೇಖ ಇದೆ ಅಂತಂದ್ರೆ ಇದರಲ್ಲಿ Lion of 100 battles ಅಂತ ಉಲ್ಲೇಖ ಇದೆ. ಹೌದಾ? ಲಯನ್ ಆಫ್ 100 ಬ್ಯಾಟಲ್ಸ್ ಅಂತ ಉಲ್ಲೇಖ ಇದೆ. ಅಷ್ಟೇ ಅಲ್ಲ, ಇತಿಹಾಸಕಾರ ವಿ.ಎ. ಸ್ಮಿತ್ ಅವರು, ಇತಿಹಾಸಕಾರ ವಿ.ಎ. ಸ್ಮಿತ್ ಅವರು ಇವರನ್ನು ಏನಂತ ಕರೆದಿದ್ದಾರೆ ಅಂತಂದ್ರೆ ನೆಪೋಲಿಯನ್ ಆಫ್ ಇಂಡಿಯಾ ಅಂತ ಕರೆದಿದ್ದಾರೆ. ವಿ.ಎ. ಸ್ಮಿತ್ ಅಂತ ನಾವು ಕರಿತೀವಿ, ವಿ.ಎ. ಸ್ಮಿತ್. ಹೌದಾ? ಏನ್ ಕರೆದಿದ್ದಾರೆ ಅಂದ್ರೆ ನೆಪೋಲಿಯನ್ ಆಫ್ ಇಂಡಿಯಾ ಅಂತ ಇವರನ್ನು ಕರೆದಿದ್ದಾರೆ. ಯಾರನ್ನ? ಸಮುದ್ರಗುಪ್ತನನ್ನ. ಸೊ ಇದಿಷ್ಟು ಈ ಸಮುದ್ರಗುಪ್ತನ ಬಗ್ಗೆ. ಆಮೇಲೆ ಅಲಹಾಬಾದ್ ಸ್ತಂಭ ಶಾಸನ. ಸಿ ನೆಕ್ಸ್ಟ್ ಇನ್ನೊಂದು ಶಾಸನ ಯಾವ್ದಂತಂದ್ರೆ ಐಹೊಳೆ ಶಾಸನ. ಐಹೊಳೆ ಶಾಸನ. ಸಿ ಇದಕ್ಕೆ ಸಂಬಂಧಪಟ್ಟಂತೆ, ಅಲಹಾಬಾದ್ ಸ್ತಂಭ ಶಾಸನಕ್ಕೆ ಸಂಬಂಧಪಟ್ಟಂತೆ ಇದರಲ್ಲಿ ಎಷ್ಟು ಸಾಲುಗಳಿದ್ದಾವೆ ಅಂದ್ರೆ 32 ಸಾಲುಗಳಿದ್ದಾವೆ. 32 ಸಾಲುಗಳಿದ್ದಾವೆ. 32 ಸಾಲುಗಳನ್ನು ಒಳಗೊಂಡಿರ್ತಕ್ಕಂಥ ಈ ಅಲಹಾಬಾದ್ ಸ್ತಂಭ ಶಾಸನದಲ್ಲಿ ಇದು ಯಾವ ರೀತಿಯಲ್ಲಿದೆ ಅಂದ್ರೆ ಚಂಪು ಸ್ಟೈಲಲ್ಲಿದೆ. ಚಂಪು ಶೈಲಿ ಅಂತ ಕರಿತೀವಿ ನಾವು. ಹೌದಾ? ಚಂಪು ಶೈಲಿ. ಹೌದಾ? ಚಂಪು ಶೈಲಿ ಅಂತಂದ್ರೆ ಪದ್ಯ ಮತ್ತು ಗದ್ಯ ಮಿಶ್ರಿತವಾಗಿರ್ತಕ್ಕಂಥ ಶೈಲಿ. ಇದಿಷ್ಟು ಇದಕ್ಕೆ ಸಂಬಂಧಪಟ್ಟಂತೆ. ಸೊ ಇನ್ನು important ಆಗಿ ಐಹೊಳೆ ಶಾಸನ ಕ್ರಿಸ್ತ ಶಕ 632ರಲ್ಲಿ ಇದನ್ನು ಹೊರಡಿಸಿದ್ದಾರೆ. ಹೌದಾ? 632ರಲ್ಲಿ ಈ ಶಾಸನವನ್ನ ಹೊರಡಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಐಹೊಳೆ ಶಾಸನ ಎಲ್ಲಿದೆ ಅಂತಂದ್ರೆ ಇದು ಐಹೊಳೆ ಮೇಗುತಿ ದೇವಾಲಯದ ಪೂರ್ವ ಗೋಡೆ ಮೇಲಿದೆ. ಮೇಗುತಿ ದೇವಾಲಯ, ಮೇಗುತಿ ದೇವಾಲಯ. ಹೌದಾ? ಮೇಗುತಿ ದೇವಾಲಯದ ಪೂರ್ವ ಗೋಡೆ ಮೇಲೆ ಇರ್ತಕ್ಕಂಥ ಈ ಐಹೊಳೆ ಶಾಸನ ಯಾವಾಗ ಹೊರಡಿಸಿದ್ರೆ ಅಂದ್ರೆ 632ರಲ್ಲಿ ಹೊರಡಿಸಿದ್ದಾರೆ. ಯಾರು ಹೊರಡಿಸಿದ್ರು ಅಂತಂದ್ರೆ ಇಮ್ಮಡಿ ಪುಲಕೇಶಿ. ಯಾರಂತಂದ್ರೆ ಇಮ್ಮಡಿ ಪುಲಕೇಶಿ, ಇಮ್ಮಡಿ ಪುಲಕೇಶಿ ಈತ ಹೊರಡ್ತಾನೆ. ಇದನ್ನು ಕೆತ್ತಿದವರು ಯಾರಂತಾರೆ? ಸಿ ರವಿಕೀರ್ತಿ, ರವಿ ಕೀರ್ತಿ. ಈ ರವಿಕೀರ್ತಿ ಒಬ್ಬ ಜೈನ್ ಕವಿಯಾಗಿದ್ದ. ಹೌದಾ? ಜೈನ್ ಕವಿಯಾಗಿದ್ದ. ಈತ ಏನ್ ಮಾಡ್ತಾನಂದ್ರೆ ಐಹೊಳೆ ಶಾಸನವನ್ನು ಕೆತ್ತಿದ್ದಾನೆ. ಈ ಐಹೊಳೆ ಶಾಸನದಲ್ಲಿ ಎಷ್ಟು ಸಾಲುಗಳಿದ್ದಾವೆ ಅಂದ್ರೆ 18 ಸಾಲುಗಳನ್ನು ಒಳಗೊಂಡಿದೆ. 18 ಸಾಲುಗಳನ್ನು ಒಳಗೊಂಡಿರ್ತಕ್ಕಂಥ ಐಹೊಳೆ ಶಾಸನ ಯಾವ ಭಾಷೆಯಲ್ಲಿದೆ ಅಂತಂದ್ರೆ ಇದು ಸಂಸ್ಕೃತ ಭಾಷೆಯಲ್ಲಿದೆ. ಇದು ಕೂಡ ಸಂಸ್ಕೃತ ಭಾಷೆಯಲ್ಲಿದೆ. ಲಿಪಿ ಯಾವ್ದಂತಂದ್ರೆ ಇದು ಕೂಡ ಹಳೆಗನ್ನಡ ಲಿಪಿ, ಹಳೆಗನ್ನಡ. ಹೌದಾ? ಹಳೆಗನ್ನಡ ಲಿಪಿಯಲ್ಲಿರ್ತಕ್ಕಂಥ ಇದು ಸಂಸ್ಕೃತ ಭಾಷೆಯಲ್ಲಿದೆ. ಸೊ ಇದಾದ್ಮೇಲೆ important ಆಗೋದು ನಮ್ಗೆ ಏನಂತಂದ್ರೆ ಈತನಿಗೆ ಸಂಬಂಧಪಟ್ಟಂತೆ ಸಿ, ಇದು ಎಲ್ಲಿ ಕಂಡು ಬರುತ್ತೆ ಅಂತಂದ್ರೆ ಮೇಗುತಿ ದೇವಾಲಯದ ಪೂರ್ವ ಗೋಡೆಯ ಮೇಲೆ ಕಂಡು ಬರುತ್ತೆ. ಇದು ಇಮ್ಮಡಿ ಪುಲಿಕೇಶಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ರವಿಕೀರ್ತಿ ಇದನ್ನ ಏನ್ ಮಾಡಿದಾನೆ, ಕೆತ್ತಿದ್ದಾನೆ. 18 ಸಾಲುಗಳನ್ನ ಒಳಗೊಂಡಿರ್ತಕ್ಕಂಥ ಇದು ಸಂಸ್ಕೃತ ಭಾಷೆಯಲ್ಲಿದ್ದು ಹಳೆಗನ್ನಡದ ಲಿಪಿಯಲ್ಲಿದೆ. ಅಷ್ಟೇ ಅಲ್ಲ, ಈ ರವಿಕೀರ್ತಿ ಏನ್ ಮಾಡಿದಾನಂತಂದ್ರೆ ತನ್ನಷ್ಟಕ್ಕೆ ತಾನೇ ಯಾರೊಟ್ಟಿಗೆ ಹೋಲಿಕೆ ಮಾಡ್ಕೊಂಡಿದ್ದಾನಂತಂದ್ರೆ ತನ್ನನ್ನೇ ತಾನೇ ಡಿಸ್ಕ್ರೈಬ್ಡ್, ಹೌದಾ, ಡಿಸ್ಕ್ರೈಬ್ಡ್ ಆಸ್ ಕಾಳಿದಾಸ, ಹೌದಾ, ಕಾಳಿದಾಸನೊಟ್ಟಿಗೆ ಏನ್ ಮಾಡ್ಕೊಂಡಿದ್ದಾನೆ, ಹೋಲಿಕೆ ಏನ್ ಮಾಡಿದಾನೆ, ವರ್ಣಿಸ್ಕೊಂಡಿದ್ದಾನೆ. ಅಷ್ಟೇ ಅಲ್ಲ, ಈಗ ಕಿರಾತಾರ್ಜುನಿಯ ಭಾರವಿ ಏನಿದಾನಲ್ಲ, ಕಿರಾತಾರ್ಜುನ ಕೃತಿ ಬರೆದಿರ್ತಕ್ಕಂಥ ಭಾರವಿಯೊಂದಿಗೆ ಏನ್ ಮಾಡಿದಾನೆ, ಕಂಪೇರ್ ಮಾಡ್ಕೊಂಡಿದ್ದಾನೆ. ಭಾರವಿಯೊಂದಿಗೆ ಕಿರಾತಾರ್ಜುನಿಯ ಬರೆದಿರ್ತಕ್ಕಂಥ ಭಾರವಿಯೊಂದಿಗೆ ಕಂಪೇರ್ ಮಾಡ್ಕೊಂಡಿದ್ದಾನೆ. ಸೊ ಈ ಕಾಳಿದಾಸ ಅಂತೇಳಿ ತನ್ನನ್ನೇ ತಾನೇ ಯಾವುದ್ರಲ್ಲಿ ಉಲ್ಲೇಖ ಮಾಡ್ಕೊಂಡಿದ್ದ ಅಂತ ಅನ್ನೋದನ್ನ ಏನ್ ಮಾಡಿದ್ದಾರೆ, ಪರೀಕ್ಷೆಯಲ್ಲಿ ಕೇಳಿದ್ದಾರೆ. ಇಮ್ಮಡಿ ಪುಲಿಕೇಶಿಗೆ ಸಂಬಂಧಪಟ್ಟಿರ್ತಕ್ಕಂಥ ಶಾಸನ ಯಾವ್ದಂತ ಕೇಳಿದರೆ, ಐಹೊಳೆ ಶಾಸನ ಕೆತ್ತಿದವನು ಯಾರಂತ ರವಿಕೀರ್ತಿ ಬಗ್ಗೆ ಕೇಳಿದ್ದಾರೆ ಪರೀಕ್ಷೆಯಲ್ಲಿ. ಅಷ್ಟೇ ಅಲ್ಲ, ಇನ್ನೊಂದು important ಆಗಿರೋ ಪಾಯಿಂಟ್ ಇದ್ರ ಬಗ್ಗೆ ಏನಂತಂದ್ರೆ, ಸಿ, ನರ್ಮದಾ ಕಾಳಗ, ಬ್ಯಾಟಲ್ ಆಫ್, ಹೌದಾ, ನರ್ಮದಾ ವಾರ್ ಅಂತಾರೆ, ನರ್ಮದಾ ಬ್ಯಾಟಲ್ ಅಂತಾರೆ, battle of Narmada, battle of Narmada, Narmada. ಈ ನರ್ಮದಾ ಕಾಳಗ ಏನಿದೆ ಹರ್ಷ ಮತ್ತು ಇಮ್ಮಡಿ ಪುಲಿಕೇಶಿ ಮಧ್ಯೆ ನಡೀತು. ಅದರ ಬಗ್ಗೆ ಏನಿದೆ ಇದರಲ್ಲಿ ಉಲ್ಲೇಖ ಇದೆ. ಹರ್ಷ ಏನ್ ಮಾಡ್ತಾನೆ ಅಂದ್ರೆ ಉತ್ತರ ಪಥೇಶ್ವರನಾಗಿರ್ತಕ್ಕಂಥ ಹರ್ಷನನ್ನ ಏನ್ ಮಾಡ್ತಾನೆ ಈತ ಸೋಲಿಸ್ತಾನೆ. ಯಾರು? ಇಮ್ಮಡಿ ಪುಲಿಕೇಶಿ. ಅದನ್ನ ಈ ಕಾಳಗದಲ್ಲಿ ಸೋಲಿಸ್ತಾನೆ ಆತನನ್ನ. ಅದಕ್ಕೆ ಏನಿದೆ ಈ ಐಹೊಳೆ ಶಾಸನದಲ್ಲಿ ರವಿಕೀರ್ತಿ ಏನಿದೆ ಚೆನ್ನಾಗಿ ಉಲ್ಲೇಖವನ್ನು ಮಾಡಿದಾನೆ, ಚೆನ್ನಾಗಿ ಉಲ್ಲೇಖವನ್ನು ಮಾಡಿದಾನೆ. ಸೊ ಇಷ್ಟು ಇವತ್ತಿನ ತರಗತಿಯಲ್ಲಿ. ಇನ್ನು ಉಳಿದಿದ್ದನ್ನ ಮತ್ತೆ ನೆಕ್ಸ್ಟ್ ತರಗತಿಯಲ್ಲಿ ಡಿಸ್ಕಷನ್ ಮಾಡೋಣ. Thanks for watching. Let's meet again in next class. Have a nice day.